ಗೆಲುವಿನಲ್ಲೂ congress ವಿಕೃತಿಯನ್ನು ಮೆರೆದಿದೆ ಅಂತ ಹೇಳಿದ್ದಾರೆ ಚನ್ನಪಟ್ಟಣ ಫಲಿತಾಂಶ.
ಈಗ ಚುನಾವಣೆಗಳಲ್ಲಿ ವಿಕೃತ ಸಕೃತ ನನಗೆ ಅರ್ಥ ಆಗ್ತಾ ಇಲ್ಲ.
ವಿಕೃತಿಯ ಬಗ್ಗೆ ಪತ್ರ.
ಯಾಕೆ ಅಂತ ಹೇಳಿದ್ರೆ, ಈಗ ಅವರು ಮೂರು ಸಾರಿ ಸೋತಿದ್ದಾರೆ, ಅವ್ರಿಗೆ ನೋವಾಗಿದೆ, ಅವರು ಮಾತಾಡಲಿ. ಚುನಾವಣೆ ಅಂದಮೇಲೆ ತಂತ್ರಗಳಾಗಿರುತ್ತೆ. ಚುನಾವಣೆ ನಮ್ಮ ರೀತಿನಲ್ಲಿ ನಾವು ಮಾಡ್ತೀವಿ, ಅವ್ರ ರೀತಿನಲ್ಲಿ ಅವ್ರು ಮಾಡ್ತಾರೆ. ಆದರೆ ಜನಾದೇಶ ಆಗಿದೆ, ಜನ ನಮ್ಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಎಷ್ಟು ಈ ಚುನಾವಣೆಗೆ ಮೊದಲು congress ಮೇಲೆ, ಸಿದ್ದರಾಮಯ್ಯನವ್ರ ಮೇಲೆ, ಪಕ್ಷದ ಮೇಲೆ ಎಂತೆಂಥ ಅಪಾದನೆಗಳು ಬಂತು. ಇಷ್ಟೆಲ್ಲ ಇದ್ದರೂ ಕೂಡ ಜನ ಜನಾದೇಶ congress ಗೆ ಕೊಟ್ಟಿರೋದ್ರಿಂದ ನಾವು ಅದನ್ನು ಒಪ್ಕೊಳ್ತೇವೆ. ಪಾಪ ನೊಂದು ಮಾತಾಡ್ತಕ್ಕಂಥ ಒಬ್ಬ ಯುವ ನಾಯಕ, ಅವ್ರು ಇನ್ನೂ ತಿಳುವಳಿಕೆ ಬರಲಿ. ಯಾವ ವಿಕೃತ ಅನ್ನೋ ಪದ ಏನಕ್ಕೆ ಉಪಯೋಗಿಸಿದ್ರು ವಿಸ್ತರಣೆ ಅವರೇ ಕೊಡಬೇಕು.
ಅಲ್ಲ, ಇವಾಗ ದೇಶದಲ್ಲಿ ಏನು ಚುನಾವಣೆ ಆಯಿತು, ಅದರಲ್ಲಿ ಇವತ್ತು congress ನ ಬಗ್ಗೆ ಮೋದಿಯವರು ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ? ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ ಅವರು? ಅದು ಯಾವ